ಸ್ವಚ್ಛತೆ ಮಾಡಲು ಫೀಲ್ಡ್ಗಿಳಿದ ಸಚಿವ ಎಂಸಿ ಸುಧಾಕರ್, ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಯನ್ನು ಮಾಡುವುದೇ ಮೊದಲ ಗುರಿ. ಪುರಾತನ ಕಾಲದ ಕಲ್ಯಾಣಿ ಸ್ವಚ್ಛತೆ ಮಾಡಿದ ಅಧಿಕಾರಿಗಳು. ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿ ಮುನುಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಆಲಂಗಿರಿ ಗ್ರಾಮದಲ್ಲಿರುವ ಪುರಾತನ ಕಾಲದ ಕಲ್ಯಾಣಿಯನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಡಳಿತ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸ್ಥಳೀಯ ಅಧಿಕಾರಿಗಳು, ಗ್ರಾಮಸ್ಥರು, ಮುಖಂಡರು ಒಟ್ಟಾಗಿ ಸೇರಿ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿದರು. ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಖುದ್ದಾಗಿ ಫೀಲ್ಡ್ಗಿಳಿದು ಸ್ವಚ್ಛಗೊಳಿಸಿದರು. ನಂತರ ಮಾತನಾಡಿದ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು, ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಪ್ಲಾಸ್ಟಿಕ್ ಮುಕ್ತ ಮಾಡುವ ಸಲುವಾಗಿ ನವೆಂಬರ್ 1ರಿಂದ ಅಧಿಕೃತವಾಗಿ ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನು ನಿಷೇಧಿಸಲಾಗಿದೆ. ಇದಕ್ಕೆ ಪ್ರತಿಯೊಬ್ಬರೂ ಸಹಕಾರ ನೀಡಬೇಕೆಂದು ಕೋರಿದರು. ಮಳೆಯಿಲ್ಲದೆ ಅಂತರ್ಜಲ ಪಾತಾಳಕ್ಕೆ ಕುಸಿದಿದೆ. ಇದು ಹೀಗೆ ಮುಂದುವರಿದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಇನ್ನಷ್ಟು ಗಂಭೀರ ಸ್ಥಿತಿಗೆ ಹೋಗಲಿದೆ. ಹಾಗಾಗಿ ಯಾವುದೇ ನದಿ ಮೂಲಗಳಿಲ್ಲದೆ ಈ ಭಾಗದಲ್ಲಿ ಪುರಾತನ ಕಲ್ಯಾಣಿಗಳು, ಕೆರೆ, ಕಾಲುವೆಗಳೇ ಪ್ರಮುಖ ಜಲಮೂಲಗಳಾಗಿದ್ದು, ಅಂತರ್ಜಲ ಹೆಚ್ಚಳ ಮಾಡುವ ಸಲುವಾಗಿ ಜಲಮೂಲಗಳ ಪುನಶ್ಚೇತನ ಮಾಡಲಾಗುತ್ತಿದೆ ಎಂದರು. ಕೆರೆ ಕಲ್ಯಾಣಿಗಳ ಸಂರಕ್ಷಣೆ ಹಾಗೂ ಪುನಶ್ಚೇತನಗೊಳಿಸುವುದು ಸಾರ್ವಜನಿಕರ ಜವಾಬ್ದಾರಿಯಾಗಿದೆ. ಅಧಿಕಾರಿಗಳೊಂದಿಗೆ ಸಾರ್ವಜನಿಕರು ಕೈಜೋಡಿಸಿ ಇವುಗಳ ರಕ್ಷಣೆಗೆ ಮುಂದಾಗಬೇಕು. ಈಗಾಗಲೇ ಅಧಿಕಾರಿಗಳಿಗೆ ನಗರಸಭೆ ವ್ಯಾಪ್ತಿಯಲ್ಲಿರುವ ಕಲ್ಯಾಣಿಗಳನ್ನು ಗುರುತಿಸಿ ಪುನಶ್ಚೇತನಗೊಳಿಸಿ ಸೂಚಿಸಲಾಗಿದೆ. ಈ ಕಾರ್ಯಕ್ಕೆ ನಾಗರಿಕರು ಸ್ವಯಂ ಪ್ರೇರಿತರಾಗಿ ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿದರೆ ಇತಿಹಾಸದಲ್ಲಿ ನಿರ್ಮಾಣವಾದ ಕಲ್ಯಾಣಿಗಳನ್ನು ರಕ್ಷಿಸುವ ಮೂಲಕ ಅಂತರ್ಜಲದ ಮಟ್ಟವನ್ನು ವೃದ್ಧಿಸಬಹುದಾಗಿದೆ ಎಂದು ಹೇಳಿದರು. ಜೀಕಾ ವೈರಸ್ ಕುರಿತು ಮಾತನಾಡಿದ ಸಚಿವರು, ಇದರ ಬಗ್ಗೆ ಯಾರೂ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಮುಂಜಾಗ್ರತಾ ಕ್ರಮವಾಗಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಜಿಲ್ಲಾ ರೀತಿಯ ಮಾತುಕತೆಗಳು ನಡೆದಿವೆ. ಜೀಕಾ ವೈರಸ್ ಕಂಡುಬಂದಿರುವ ಸ್ಥಳಗಳಲ್ಲಿ ಕೋತಿಗಳ ಹಾವಳಿ ಹೆಚ್ಚಾಗಿದ್ದು, ಪ್ರತಿಯೊಬ್ಬರೂ ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ರವೀಂದ್ರ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಪ್ರಕಾಶ್ ಜಿ ನಿಟ್ಟಾಲಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿಯಾದ ಈಶ್ವರಪ್ಪ, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಸೇರಿದಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು ಭಾಗವಹಿಸಿದ್ದರು.
ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋಯ್ತು, JCB ಬರ್ತಾ ಇದೆ.
ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿಯ ಮುಖಾಂತರ ನಮ್ಮ ಸ್ವಚ್ಛ ಮತ್ತು ಹಸಿರು Chikkaballapur, clean and green Chikkaballapur ಕಾರ್ಯಕ್ರಮ ಅಂತ ಏನು ನಾವು ಹಿಂದೆ ನಾನು ಮಂತ್ರಿಯಾದಂಥ ಸಂದರ್ಭದಲ್ಲಿ ಇದನ್ನು ಅನುಷ್ಠಾನ ಮಾಡಬೇಕು ಅಂತ ಏನು ಘೋಷಣೆ ಮಾಡಿದ್ವಿ. ಈಗಾಗಲೇ ನಾವು ಪ್ಲಾಸ್ಟಿಕ್ಕನ್ನು ನಮ್ಮ ಜಿಲ್ಲೆಯಲ್ಲಿ ನಿಷೇಧ ಮಾಡ್ತಕ್ಕಂಥ ಒಂದು ತೀರ್ಮಾನ ಆಗಿ ಘೋಷಣೆಯೂ ಮಾಡಿದ್ದೀವಿ. ಅನುಷ್ಠಾನ ಮಾಡುವಂಥದ್ದು ಈಗ ನಡೀತಾ ಇದೆ. ಸುಮಾರು 4 ತಿಂಗಳು ಸತತವಾಗಿ ಇದ್ರ ಬಗ್ಗೆ ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡಿಕೊಂಡು ಮೊನ್ನೆ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಅದನ್ನು ಘೋಷಣೆಯನ್ನು ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಸಾರ್ವಜನಿಕರ ಸಹಕಾರವನ್ನು ಕೋರ್ತಾ ಮತ್ತು ತಿಳುವಳಿಕೆಯನ್ನು ಮೂಡಿಸ್ತಕ್ಕಂಥ ಹಲವಾರು ಒಂದು ಪ್ರಯತ್ನಗಳನ್ನು ಕೂಡ ನಾವು ಮುಂದುವರಿಸಲಿದ್ದೇವೆ. ಮತ್ತು ಮುಂದೊಂದು ದಿನ ಒಂದು ತಾರೀಕನ್ನು ನಿಗದಿ ಮಾಡಿ ಜಿಲ್ಲೆಯಾದ್ಯಂತ ಎಲ್ಲೆಲ್ಲಿ ಪ್ಲಾಸ್ಟಿಕ್ ಹರಡಿದೆ, ನಗರ ಪ್ರದೇಶ ಇರ್ಬೋದು, ಗ್ರಾಮೀಣ ಪ್ರದೇಶದ ಇರ್ಬೋದು, ಬ್ಲ್ಯಾಕ್ ಸ್ಪಾಟ್ ಅಂತ ಹೇಳಿ ಅದನ್ನು ಗುರ್ತಿಸೋಕೆ ಹೇಳಿದ್ದೀವಿ. ಅದನ್ನು ಒಂದು ದಿನ ಪೂರ್ತಿ ಜಿಲ್ಲಾದ್ಯಂತ ಒಂದೇ ದಿನ ಏಕಕಾಲಕ್ಕೆ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ಕಾಲೇಜಿನ ಮಕ್ಕಳು ಮತ್ತು ಅಧಿಕಾರಿ ವರ್ಗದವರು, ಜಿಲ್ಲೆಯ ಅಧಿಕಾರಿ ವರ್ಗದವರು ಎಲ್ಲರನ್ನೂ ಬಳಸ್ಕೊಂಡು ಆ ಒಂದು ಕಾರ್ಯಕ್ರಮ ಮಾಡಬೇಕು, ಪ್ಲಾಸ್ಟಿಕ್ಕನ್ನು ತೆಗೆದುಹಾಕಬೇಕು ಅಂತಕ್ಕಂಥ ಒಂದು ಉದ್ದೇಶ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ತಾರೀಕನ್ನು ಘೋಷಣೆ ಮಾಡ್ತೀವಿ. ಇದರ ಮುಂದುವರೆದ ಭಾಗ ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಅಖಂಡ ಕೋಲಾರ ಜಿಲ್ಲೆಯಲ್ಲಿ 5,000ಕ್ಕಿಂತ ಹೆಚ್ಚು ಕೆರೆಗಳಿತ್ತು. ಈಗ ನಮ್ಮ ಜಿಲ್ಲೆಯಲ್ಲಿ ಸರಿಸುಮಾರು 2,000ಕ್ಕಿಂತ ಹೆಚ್ಚು ಕೆರೆಗಳಿದ್ದಾವೆ. ನಮ್ಮ ತಾಲೂಕಿನಲ್ಲೇ ಅತಿ ಹೆಚ್ಚು, ಜಿಲ್ಲೆಯಲ್ಲೇ ಅತಿ ಹೆಚ್ಚು ಕೆರೆಗಳಿರ್ತಕ್ಕಂಥದ್ದು ಚಿಂತಾಮಣಿ ತಾಲೂಕಿನಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಇವತ್ತು ಕೆರೆಗಳ ಬಗ್ಗೆ ಏನು ಇವತ್ತು ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥ ಒಂದು ಪ್ರಯತ್ನಗಳು ಕೂಡ ನಡೀತಾ ಇರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಆದರೆ ಈಗ ಪುರಾತನ ಕಲ್ಯಾಣಿಗಳು ಏನು ನಮ್ಮ ತಾತ ಮುತ್ತಾತಂದರ ಕಾಲಕ್ಕೆ ಮುಂಚಿತವಾಗಿ ಇವತ್ತು ದೇವಸ್ಥಾನಗಳ ಸಮೀಪ ಮತ್ತು ಇತರೆ ಪ್ರತಿಯೊಂದು ಊರಿನಲ್ಲೂ ಒಂದು ಅಥವಾ ಎರಡು ಮೂರು ಕಲ್ಯಾಣಿಗಳು ಇರ್ತಕ್ಕಂಥದ್ದು ಭಾಳಷ್ಟು ಸುಂದರವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈಗ ಅಂತರ್ಜಲ ಕುಸಿದೋದ್ಮೇಲೆ ಈ ಎಲ್ಲ ಮೂಲಗಳ ಈ ಒಂದು ಕಲ್ಯಾಣಿಗಳಲ್ಲಿ ಗಿಡಗಂಟೆಗಳು ಬೆಳೆದಿರ್ತಕ್ಕಂಥದ್ದು ಇವನ್ನೆಲ್ಲ ನಾವು ನೀವು ನೋಡ್ತಾ ಇದ್ದೇವೆ. ಈಗಾಗಲೇ ಸುಮಾರು 4 ತಿಂಗಳಲ್ಲಿ ಈ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಮೊನ್ನೆ ಇದರಲ್ಲಿ ಯಾವ ಊರಲ್ಲಿ ಮಾಡಿದ್ದು? ರಂಗಸ್ಥಳ, ಚಿಕ್ಕಬಳ್ಳಾಪುರದ ರಂಗಸ್ಥಳದಲ್ಲಿ ಬಹಳ ಒಂದು ದೊಡ್ಡ, ಇದಕ್ಕಿಂತ ದೊಡ್ಡದಿತ್ತು ಅಂತ ಕಾಣುತ್ತೆ. ಇಷ್ಟು ಮಾತ್ರನೇ ಇದೊಂದು ಕಾಣುತ್ತೆ. ಇನ್ನು ಅದು ಇನ್ನೂ ಭಾಳ ಚೆನ್ನಾಗಿ, ಭಾಳ ಒಂದು ಆಕಾರ, ಒಂದು ಅಷ್ಟಾಕಾರದಲ್ಲಿ ಇರ್ತಕ್ಕಂಥ ಒಂದು ಕಲ್ಯಾಣಿಯನ್ನು ನಮ್ಮ ಜಿಲ್ಲಾಡಳಿತ ಇವರೆಲ್ಲರೂ ಸೇರಿ ಸ್ವಚ್ಛ ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ಆಲಂಗಿರಿಯ ಶ್ರೀ ವೆಂಕಟರಮಣ ಸ್ವಾಮಿಯವರ ಸನ್ನಿಧಾನದಲ್ಲಿರ್ತಕ್ಕಂಥ ಈ ಒಂದು ಕಲ್ಯಾಣಿಯನ್ನು ಸ್ವಚ್ಛ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಆಗಿ ಇವತ್ತು ಮುಂಜಾನೆಯೇ ನಮ್ಮ ಈ ಒಂದು ಚಿಂತಾಮಣಿಯ ತಾಲೂಕ್ ಪಂಚಾಯತಿಯ EO ಅವರಾಗಿರ್ತಕ್ಕಂಥ ಆನಂದ್ ಅವರ ಒಂದು ಜವಾಬ್ದಾರಿ, ಒಂದು ಮುಖಂಡತ್ವದಲ್ಲಿ ಜಿಲ್ಲಾಡಳಿತ ಪೂರ್ತಿ, ಜಿಲ್ಲಾ ನಮ್ಮ DC ಅವರು ಮತ್ತು CEO ಅವರು ಮತ್ತು ಎಲ್ಲ ಈ ಗ್ರಾಮ ಪಂಚಾಯತಿಗಳ ಎಲ್ಲ ಅಧಿಕಾರಿ ವರ್ಗದವರು, PDOಗಳಿಂದ ಹಿಡಿದು ವಾಟರ್ಮೆನ್ನು ಮತ್ತು ಪಂಚಾಯಿತಿಯ ಅಧ್ಯಕ್ಷರು ಎಲ್ರಿಗೂ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿಯ ನಮ್ಮ ತಹಸೀಲ್ದಾರ್ ಅವರು ಮತ್ತು ಇತರೆ ಎಲ್ಲ ಅಧಿಕಾರಿ ವರ್ಗದವರು. ಈಗ ವಿಶೇಷವಾಗಿ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿಯ ನಮ್ಮ ಏನು ಆಡಳಿತ ವರ್ಗ ಇದೆ, ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಈ ಭಾಗದ ನಮ್ಮ ಪಕ್ಷದ ಎಲ್ಲ ಮುಖಂಡರು ಮತ್ತು ಎಲ್ಲ ಪಕ್ಷಾತೀತವಾಗಿ ಭಾಳಷ್ಟು ಜನ ಇಲ್ಲಿ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಬೆಳಗ್ಗಿನ ಜಾವ 8 ಗಂಟೆಗೆ ಪ್ರಾರಂಭ ಮಾಡಿದರು. ನಾನು 8:30 ಬಂದು ದೇವರ ದರ್ಶನ ಮಾಡಿಕೊಂಡು ಈಗಾಗಲೇ ಬಹುತೇಕ ಈಗ 99% ಸ್ವಚ್ಛ ಆಗಿದೆ. ಆದರೆ ಇನ್ನು ಈ ಕೆಲವು ಏನೋ ಮಣ್ಣು ಬಂದು ಇಲ್ಲಿ ಶೇಖರಣೆ ಆಗಿರೋದನ್ನು ಸ್ವಲ್ಪ ತೆಗಿಬೇಕು ಅಂತಕ್ಕಂಥದ್ದಿದೆ. ಇದು ಒಂದು ರೀತಿ ನಮಗೆ ಮುಂದೆ ಇದಕ್ಕೆ ಯಾವ ರೀತಿ ಕಾರ್ಯಕ್ರಮ ಹಾಕೋಬೇಕು ಅಂತಕ್ಕಂಥದ್ದಕ್ಕೆ ಒಂದು ಆಲೋಚನೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ನನಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳಿಗೆ, CEO ಅವ್ರಿಗೆ, ನಮ್ಮ ತಹಸೀಲ್ದಾರ್ ಮತ್ತು EO ಅವ್ರಿಗೆ ಇವರೆಲ್ಲರಿಗೂ ಸೂಚನೆ ಕೊಟ್ಟಿದ್ದೇನೆ. ಪ್ರಾರಂಭದಲ್ಲಿ ನಾವು ಚಿಂತಾಮಣಿಯಲ್ಲಿ ಅದರಲ್ಲೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ಗ್ರಾಮದಲ್ಲಿ ಎಷ್ಟು ಕಲ್ಯಾಣಿಗಳಿದ್ದಾವೆ, ಯಾವ ಪರಿಸ್ಥಿತಿಯಲ್ಲಿದ್ದಾವೆ, ಅದನ್ನು ಸಂಪೂರ್ಣವಾಗಿ ಸ್ವಚ್ಛ ಅಂದರೆ ಬರೀ ಗಿಡಗಂಟೆಗಳು ತೆಗೆದು ಬಿಟ್ಟರೆ ಮತ್ತೆ ಯಥಾಸ್ಥಿತಿ. ಈಗ ಇದೇ ಕಲ್ಯಾಣಿ ಸುಮಾರು 5-6 ವರ್ಷಗಳ ಹಿಂದೆ ಗ್ರಾಮಸ್ಥರು ಪಂಚಾಯಿತಿಯಿಂದ ಎಲ್ಲ ಸ್ವಚ್ಛ ಮಾಡಿದ್ರು ಅಂತ ಹೇಳಿ ನಮ್ಮ ಎಲ್ಲ ಇಲ್ಲಿರ್ತಕ್ಕಂಥ ಮುಖಂಡರೆಲ್ಲ ಹೇಳ್ತಾ ಇದ್ದಾರೆ. ಆದರೆ ಮತ್ತೆ ಇವತ್ತು ಯಥಾಸ್ಥಿತಿ ಆಗಿದೆ. ಕಾರಣ ಇಷ್ಟೇ, ಇವತ್ತು ಒಂದು ನೀರು ಇದಕ್ಕೆ ಬರದೇ ಇರ್ತಕ್ಕಂಥದ್ದು, ಮತ್ತೊಂದು ಇವತ್ತು ಏನು ಇವತ್ತು ಕಲ್ಲುಗಳೆಲ್ಲ ಜೋಡಣೆ ಮಾಡಿರ್ತಕ್ಕಂಥ ಕಲ್ಲುಗಳೆಲ್ಲ ಆ ಕಡೆ ಆಚೆ ಆಚೆ ಈಚೆ ಗಿಡಗಳ ಬೇರುಗಳಿಂದ ಆಚೆ ಈಚೆ ಆಗಿರ್ತಕ್ಕಂಥದ್ದು. ಅದಕ್ಕೆ ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಬಹುಶಃ ಸರಿಯಾದ ರೀತಿಯಲ್ಲಿ ಮತ್ತೊಮ್ಮೆ ಇದನ್ನೆಲ್ಲ ಸರಿಯಾದ ರೀತಿ ಜೋಡಣೆ ಮಾಡಿ ಮತ್ತು ಸಿಮೆಂಟಿಂದ ಅದನ್ನೆಲ್ಲ ಪ್ಯಾಕ್ ಮಾಡಿದಾಗ ಬಹುಶಃ ಆವಾಗ ಅದಕ್ಕೊಂದು ಇನ್ನೊಂದಷ್ಟು ವರ್ಷ ಯಾವುದೇ ರೀತಿ ಈ ರೀತಿ ದುರಸ್ತಿಗೆ ಅವಕಾಶ ಆಗದ ರೀತಿಯಲ್ಲಿ ಆಗ್ತಕ್ಕಂಥದ್ದಿದೆ. ಅದರಿಂದ ಇದೊಂದು ಯೋಜನೆಯನ್ನು ನಾವು ಕೈಗೆತ್ಕೋಬೇಕು. ಆದರೆ ಸರ್ಕಾರದ ಮಟ್ಟದಲ್ಲಿ ಮಾಡುವಂಥದ್ದಕ್ಕೆ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಅದರಿಂದ ಸಮಾಜದಲ್ಲಿ ಭಾಳಷ್ಟು ಜನ ಇವತ್ತು ಅಂತರ್ಜಲಕ್ಕೆ ವೃದ್ಧಿ ಮಾಡ್ತಕ್ಕಂಥ ಕೆಲಸಗಳಿಗೆ ಅವರು ತಮ್ಮ ಒಂದು CSR ಏನೋ ಆ್ಯಕ್ಟಿವಿಟಿಯಲ್ಲಿ ಇವತ್ತು ಆ ಒಂದು ಹಣದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. ಅದರಿಂದ ನಾನು ಅವ್ರಿಗೆ ಹೇಳಿದ್ದೀನಿ, ಇದನ್ನೆಲ್ಲ ತಯಾರು ಮಾಡಿ ನಾವು ಮುಂದಿನ ದಿನಗಳಲ್ಲಿ ಭಾಳಷ್ಟು ಜನ ನಮ್ಮ ಸಂಪರ್ಕಕ್ಕೆ ಬರ್ತಾ ಇರ್ತಾರೆ ಈಗ. ಅದರಿಂದ ಅವ್ರ ಹತ್ರ ಇದನ್ನು ಪರಿಸ್ಥಿತಿಯನ್ನು ವಿವರ ಮಾಡೋಣ. ಇದು ಎಲ್ಲದಕ್ಕೂ ಚರಿತ್ರೆ ಇದೆ. ಯಾವುದು ನಿನ್ನೆ ಮೊನ್ನೆ ಒಂದು 100 ವರ್ಷಗಳಿಂದ ಯಾವುದು ಕಟ್ಟಿರ್ತಕ್ಕಂಥದ್ದಲ್ಲ, ಸುಮಾರು
1192 80 1192ನಲ್ಲಿ AD.
ನೂರಾರು ವರ್ಷಗಳಿಂದ ಕಟ್ಟಿರ್ತಕ್ಕಂಥದ್ದು ಇವೆಲ್ಲ. ಅದರಿಂದ ಇದು ಒಂದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಕಲ್ಯಾಣಿಗಳನ್ನು ಉಳಿಸ್ತಕ್ಕಂಥದ್ದಕ್ಕೆ ನಮ್ಮ ಜಿಲ್ಲಾಡಳಿತದ ಮುಖಾಂತರ ಮತ್ತು ನಾನು ಮಂತ್ರಿಯಾಗಿ, ಜಿಲ್ಲೆಯ ಮಂತ್ರಿಯಾಗಿ ಇದೊಂದು ನಮ್ಮ ತಾಲೂಕಿನಿಂದ ಪ್ರಾರಂಭ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿರ್ತಕ್ಕಂಥ ಕಲ್ಯಾಣಿ ಇವತ್ತೇನು ನಾವು ನಮ್ಮ ಸಮಾಜದ ಒಂದು ಒಳ್ಳೆ ಕೆಲಸಕ್ಕೆ ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳು ಅವರೇ ಬಂದು ಎಲ್ಲರೂ ಇವತ್ತು ಭಾಳ ಶ್ರದ್ಧೆಯಿಂದ ಇವತ್ತು ಬಂದು ಈ ಕೆಲಸದಲ್ಲಿ ತೊಡಗಿದ್ದಾರೆ. ಮತ್ತು ನಮ್ಮ ಮುಖಂಡರುಗಳು ಕೂಡ, ನಮ್ಮ ಇಲ್ಲಿರ್ತಕ್ಕಂಥವ್ರ ಹೆಸರು ಹೇಳೋಕೆ ಹೋಗೋದಿಲ್ಲ, ಎಲ್ಲರೂ ಇಲ್ಲಿ ಎಲ್ಲರೂ ಬಂದಿದ್ದಾರೆ. ಬಹುಶಃ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಭಾಳಷ್ಟು ಜನ ನೋಡೋಕ್ಕೂ ಬಂದಿದ್ದಾರೆ. ಅದರಿಂದ ಇವರೆಲ್ಲರ ಸಹಕಾರದಿಂದ ಕೇವಲ ಈಗ ನೋಡಿ, ಈಗ ಇನ್ನು 9, 10:45, ಕೇವಲ ಒಂದು 3 ಗಂಟೆಗಳ ಒಳಗೆ ಇದನ್ನು ಸ್ವಚ್ಛ ಮಾಡ್ತಕ್ಕಂಥ ಒಂದು ಕೆಲಸ ಆಗಿದೆ. ನಾನು ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಈ ರೀತಿ ಒಂದು ಸಮಾಜದಲ್ಲಿ ಇಂಥ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅವರ ಸಹಕಾರಕ್ಕೆ ನಾನು ಧನ್ಯವಾದಗಳು ತಿಳಿಸಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಹಕಾರವನ್ನು ಅವರು ಕೊಡಲಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹಾಗೆ ರೈತರಲ್ಲಿ ಒಂದು ಮನವಿ.